ಸ್ನೇಹಿತರೆ ನಮಸ್ತೆ, welcome to Chaitanya Career Academy. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಮುಂಬರುವ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ, HSTR ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಭೌತಶಾಸ್ತ್ರ ವಿಷಯದಲ್ಲಿ ಬರುವಂತಹ, ಫಿಸಿಕ್ಸ್ನಲ್ಲಿ ಬರುವಂತಹ ಒಂದು ಯೂನಿಟ್ ಕಾಂತತ್ವ ಮತ್ತು ಅದರ ಅನ್ವಯಗಳು, magnetism and its application. So ಈ ಯೂನಿಟ್ ಅಲ್ಲಿ ಬರಬಹುದಾದಂತಹ ಹಾಗೂ ಈ ಮುಂಚೆ ನಡೆದಂತಹ HSTR ನೇಮಕಾತಿ ಪರೀಕ್ಷೆಯಲ್ಲಿ ಹಾಗೂ ಇತರ ಶಿಕ್ಷಕ ನೇಮಕಾತಿ ಪರೀಕ್ಷೆಯಲ್ಲಿ ಕೇಳಲಾದಂತಹ ಪ್ರಮುಖವಾಗಿರುವಂತಹ ಪ್ರಶ್ನೆಗಳನ್ನು ನಾನು ಡಿಸ್ಕಸ್ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ವಿತ್ ಎಕ್ಸ್ಪ್ಲನೇಷನ್ ನಾನು ಇಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೇನೆ. ಸೊ ಇದೇ ಯೂನಿಟ್ಗೆ ಸಂಬಂಧಪಟ್ಟಾಗೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಕೂಡ ಆದಷ್ಟು ಕ್ವಶನ್ಸ್ಗಳನ್ನು ಕವರ್ ಮಾಡಿದ್ದೇನೆ. ಸೊ ಇದು ಅದರ ಮುಂದುವರಿದ ಭಾಗ. ಸೊ ಕ್ವಶನ್ ಅನ್ನು ನೋಡಿ, ಭೂಕಾಂತದ ದಕ್ಷಿಣ ಧ್ರುವ ಎಲ್ಲಿ ಕಂಡು ಬರುತ್ತದೆ? So the south pole of geomagnet found in. So ಇಲ್ಲಿ ಆಪ್ಷನ್ಸ್ ಗಳನ್ನ ಕೊಟ್ಟಿದ್ದಾರೆ. ಆಸ್ಟ್ರೇಲಿಯಾ ಖಂಡದ ದಕ್ಷಿಣ ಭಾಗ, ಆಸ್ಟ್ರೇಲಿಯಾ ಖಂಡದ ಉತ್ತರ ಭಾಗ, ಕೆನಡಾ ದೇಶದ ಹಡ್ಸನ್ ಕೊಲ್ಲಿಯ ದಕ್ಷಿಣ ಭಾಗ, ಹಾಗೆಯೇ ಕೆನಡಾ ದೇಶದ ಹಡ್ಸನ್ ಕೊಲ್ಲಿಯ ಉತ್ತರ ಭಾಗ ಅಂತೇಳಿ. ಇಲ್ಲಿ ಆಯ್ಕೆಗಳನ್ನ ಗಮನಿಸಿದಾಗ ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಭೂಕಾಂತದ ದಕ್ಷಿಣ ಧ್ರುವ ಆಸ್ಟ್ರೇಲಿಯಾ ಖಂಡದ ದಕ್ಷಿಣ ಭಾಗದಲ್ಲಿ ಕಂಡು ಬರ್ತದೆ. ಆಪ್ಷನ್ ಎ ಇದಕ್ಕೆ ಸರಿಯಾದಂತಹ ಉತ್ತರ. ಮುಂದಿನ ಪ್ರಶ್ನೆಯನ್ನ ನೋಡಿ, ಇವುಗಳಲ್ಲಿ ಯಾವುದು ಪ್ಯಾರಾಕಾಂತೀಯ ವಸ್ತು ಅಂತ ಇಲ್ಲಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ಗಳನ್ನ ಗಮನಿಸಿ, ತಾಮ್ರ, ಅಲ್ಯೂಮಿನಿಯಂ, ಕಬ್ಬಿಣ ಹಾಗೂ ಮೇಲಿನ ಎಲ್ಲವೂ ಅಂತೇಳಿ. ಸೊ ಪ್ಯಾರಾಕಾಂತೀಯ ವಸ್ತುಗಳಂತ ಹೇಳಿದ್ರೆ ಬಾಹ್ಯ ಕಾಂತಕ್ಷೇತ್ರದಿಂದ ಅತ್ಯಂತ ಕ್ಷೀಣವಾಗಿ ಆಕರ್ಷಣೆಗೆ ಒಳಗಾಗುವಂತಹ ವಸ್ತುಗಳನ್ನ ನಾವು ಪ್ಯಾರಾಕಾಂತೀಯ ವಸ್ತುಗಳು, ಪ್ಯಾರಾಮ್ಯಾಗ್ನೆಟಿಕ್ ಮೆಟೀರಿಯಲ್ಸ್ಗಳಂತೇಳಿ ಕರಿತೇವೆ. ಸೊ ಪ್ಯಾರಾಕಾಂತೀಯ ವಸ್ತುಗಳು ಬಾಹ್ಯ ಕಾಂತಕ್ಷೇತ್ರದಿಂದ ಅತ್ಯಂತ ಕ್ಷೀಣವಾಗಿ ಆಕರ್ಷಣೆಗೆ ಒಳಗಾಗ್ತವೆ. ಸೊ ಇಲ್ಲಿ ಈ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಪ್ಯಾರಾಕಾಂತೀಯ ವಸ್ತುಗಳಿಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಅಲ್ಯೂಮಿನಿಯಂ. ಸೊ ಅಲ್ಯೂಮಿನಿಯಂ ಬಾಹ್ಯಕಾಂತ ಕ್ಷೇತ್ರದಿಂದ ಅತ್ಯಲ್ಪ ಪ್ರಮಾಣದಲ್ಲಿ ಆಕರ್ಷಣೆಗೆ ಒಳಗಾಗುವ ಕಾರಣ ಇವುಗಳನ್ನು ನಾವು ಪ್ಯಾರಾಕಾಂತೀಯ ವಸ್ತುಗಳಂತೇಳಿ ಕರಿತೇವೆ. ಸೊ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಕಾಂತತ್ವದ ವಿಧಗಳ ಬಗ್ಗೆ, ಪ್ಯಾರಾಕಾಂತೀಯ ವಸ್ತು, ಡಯಾಕಾಂತೀಯ ವಸ್ತು, ಹಾಗೆಯೇ ಫೆರೋಕಾಂತೀಯ ವಸ್ತು ಇವುಗಳ ಬಗ್ಗೆ ಡೀಟೇಲ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಸೊ ನೀವು ಆ ವಿಡಿಯೋವನ್ನು ಕೂಡ ನೋಡಬಹುದು. ಮುಂದಿನ ಪ್ರಶ್ನೆಯನ್ನು ನೋಡಿ, ಧ್ವನಿವರ್ಧಕಗಳಲ್ಲಿ ಬಳಸುವಂತಹ ಕಾಂತೀಯ ವಸ್ತು ಯಾವುದು? ಸೊ ನೀವು ಯೂಶಲಿ ಗಮನಿಸಿರ್ಬೋದು, ಧ್ವನಿವರ್ಧಕಗಳು ಅಂದರೆ ಸ್ಪೀಕರ್ಸ್ಗಳಲ್ಲಿ ಅಯಸ್ಕಾಂತಗಳನ್ನ ಬಳಸ್ತಾರೆ. ಸೊ ಹಿಂದಿನ ಕಾಲದಲ್ಲಿ ಬರ್ತಾ ಇದ್ದಂತಹ ಕೆಲವು ಸ್ಪೀಕರ್ಗಳಲ್ಲಿ ಅಯಸ್ಕಾಂತವನ್ನ ಅಂಟಿಸಿರುವುದನ್ನ ನೀವು ಕಂಡಿರ್ಬೋದು. ಸೊ ಈ ಒಂದು ಅಯಸ್ಕಾಂತವನ್ನ ಫೆರೋಕಾಂತೀಯ ವಸ್ತುಗಳಿಂದ ಮಾಡಲಾಗಿರ್ತದೆ. ಸೊ ಫೆರೋಕಾಂತೀಯ ವಸ್ತುಗಳಂತ ಹೇಳಿದ್ರೆ ಬಾಹ್ಯ ಕಾಂತ ಕ್ಷೇತ್ರದಿಂದ ಅತ್ಯಂತ ಪ್ರಬಲವಾಗಿ ಆಕರ್ಷಣೆಗೆ ಒಳಗಾಗುವಂತಹ ವಸ್ತುಗಳು. ಸೊ ಹಾಗಾಗಿ ಇವುಗಳನ್ನ ಧ್ವನಿವರ್ಧಕಗಳಲ್ಲಿ ಬಳಸಲಾಗ್ತದೆ. ಸೊ ಯಾವ ಉದ್ದೇಶಕ್ಕಾಗಿ ಧ್ವನಿವರ್ಧಕಗಳಲ್ಲಿ ಕಾಂತೀಯ ವಸ್ತುಗಳು ಅಥವಾ ಅಯಸ್ಕಾಂತವನ್ನ ಬಳಸಲಾಗ್ತದೆ ಅಂತ ಹೇಳಿದ್ರೆ, ಈ ಅಯಸ್ಕಾಂತಗಳು ಏನ್ ಮಾಡ್ತವೆ ಅಂತ ಹೇಳಿದ್ರೆ, ಸೊ ಇವು ವಿದ್ಯುತ್ ಸಂಕೇತಗಳನ್ನ ಯಾಂತ್ರಿಕ ಕಂಪನಗಳಾಗಿ ಪರಿವರ್ತನೆಯನ್ನ ಮಾಡಿ ಅದರಿಂದ ಶಬ್ದ ಉತ್ಪತ್ತಿಯಾಗುವಂತೆ ಮಾಡುತ್ತದೆ. ಸೊ ಈ ಒಂದು ಉದ್ದೇಶಕ್ಕಾಗಿ ಧ್ವನಿವರ್ಧಕಗಳಲ್ಲಿ ಕಾಂತೀಯ ವಸ್ತುಗಳನ್ನ ಬಳಸಲಾಗ್ತದೆ. They enable the conversion of electrical signals into mechanical vibration, in turn produce sound. So ಇದು ಪ್ರಮುಖವಾಗಿರುವಂತಹ ಉದ್ದೇಶ. ಸರಿಯಾದಂತಹ ಉತ್ತರ ಆಪ್ಷನ್ ಸಿ, ಫೆರೋಕಾಂತೀಯ ವಸ್ತುಗಳು. ಮುಂದಿನ ಪ್ರಶ್ನೆಯನ್ನು ನೋಡಿ, ಕಾಂತಕ್ಷೇತ್ರವನ್ನು ಅಳೆಯುವ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? The SI unit of magnetic field. So magnetic field ಅಥವಾ ಕಾಂತಕ್ಷೇತ್ರವನ್ನ ಯೂಶಲಿ ಟೆಸ್ಲಾ ಅನ್ನುವಂಥ ಒಂದು ಅಂತಾರಾಷ್ಟ್ರೀಯ ಏಕಮಾನದಿಂದ ಅಳೆಯಲಾಗ್ತದೆ. ಸೊ ಇಲ್ಲಿ 1 ಟೆಸ್ಲಾ ಅಂತ ಹೇಳಿದ್ರೆ 1 weber per meter square. 1 tesla is equal to 1 weber per meter square. So ಹಾಗೆಯೇ ವೆಬರ್ ಅನ್ನುವಂಥದ್ದು ಮ್ಯಾಗ್ನೆಟಿಕ್ ಫ್ಲಕ್ಸ್, ಇದು ಮ್ಯಾಗ್ನೆಟಿಕ್ ಫ್ಲಕ್ಸ್. ಹಾಗೆಯೇ ಆಸ್ಟ್ರೆಡ್, ಸೊ ಇದು ಮ್ಯಾಗ್ನೆಟಿಕ್ ಫೀಲ್ಡ್ ಸ್ಟ್ರೆಂತ್. ಸೊ ಇದನ್ನ ಮೆಜರ್ ಮಾಡಲಿಕ್ಕೆ ಆಸ್ಟ್ರೆಡ್ ಅನ್ನುವಂತಹ ಒಂದು SI unit ಅನ್ನು ಬಳಸಲಾಗ್ತದೆ, OE ಅಂತೇಳಿ, oersted to measure the magnetic field strength. ಹಾಗೆಯೇ ನ್ಯೂಟನ್ ಮೀಟರ್, ಇದು ಟಾರ್ಕ್ ಅಥವಾ ಮೊಮೆಂಟ್ ಆಫ್ ಫೋರ್ಸ್ ಅಥವಾ ಮೊಮೆಂಟ್ ಅಂತ ಹೇಳಿ ಕರಿತೇವೆ. ಸೊ ಇದನ್ನ ಮೆಜರ್ ಮಾಡಲಿಕ್ಕೆ ಬಳಸಲಾಗ್ತದೆ. ಸೊ ಇದನ್ನ ನೋಡ್ಕೊಳ್ಳಿ. ಸೊ SI ಯೂನಿಟ್ಗಳನ್ನು ನೀವು ಆದಷ್ಟು ನೋಡ್ಕೊಳ್ಳಿ. ಕಾಂತೀಯ ಹರಿವು ಇದರ ಏಕಮಾನ. ಕಾಂತೀಯ ಹರಿವು, ಸೊ ಕಾಂತೀಯ ಹರಿವನ್ನ ನಾವು ಮ್ಯಾಗ್ನೆಟಿಕ್ ಫ್ಲಕ್ಸ್ ಅಂತ ಹೇಳಿ ಕರಿತೇವೆ. SI unit of magnetic flux ನಾವು ಈಗಾಗಲೇ ನೋಡಿದ ಹಾಗೆ ಇದರ SI unit weber, option D, WB. ಮುಂದಿನ ಪ್ರಶ್ನೆಯನ್ನು ನೋಡಿ, ಒಂದು ವಾಹಕದಲ್ಲಿ ವಿದ್ಯುತ್ ಪ್ರವಾಹ ಉಂಟಾದಾಗ ಅದರ ಸುತ್ತಲೂ ಕಾಂತಕ್ಷೇತ್ರ ಉಂಟಾಗುತ್ತದೆ ಎಂದು ತಿಳಿಸಿದಂತಹ ವಿಜ್ಞಾನಿ ಯಾರು? ಸೊ ಇದಕ್ಕೆ ಸರಿಯಾದಂತಹ ಉತ್ತರ option D, Michael Faraday. So Michael Faraday ಅವರು ತಮ್ಮ ಪ್ರಯೋಗದ ಮುಖಾಂತರ ಒಂದು ವಾಹಕದಲ್ಲಿ ವಿದ್ಯುತ್ತನ್ನ ಹರಿಸಿದಾಗ ಅದರ ಸುತ್ತಲೂ, ಆ ವಾಹಕದ ಸುತ್ತಲೂ ಕಾಂತಕ್ಷೇತ್ರ ಏರ್ಪಡ್ತದೆ ಅನ್ನುವಂತಹ ಒಂದು ವಿಚಾರವನ್ನ ಜಗತ್ತಿಗೆ ತಿಳಿಸಿದ್ರು. ಸೊ ಯಾವಾಗಲೂ ಒಂದು ವಾಹಕದಲ್ಲಿ ವಿದ್ಯುತ್ ಹರಿಯುತ್ತಿರುವಂತಹ ಸಂದರ್ಭದಲ್ಲಿ ಅದರ ಸುತ್ತ ಕಾಂತಕ್ಷೇತ್ರ ಏರ್ಪಡ್ತದೆ ಅಂತೇಳಿ ಇವರು ನಿರೂಪಿಸಿದ್ರು. ಹಾಗಾಗಿ ಆಪ್ಷನ್ ಡಿ ಇದಕ್ಕೆ ಸರಿಯಾದಂತಹ ಉತ್ತರ. ಸೊ ನೀವು ಇಲ್ಲಿ ಡಯಾಗ್ರಾಮೆಟಿಕ್ ರೆಪ್ರೆಸೆಂಟೇಷನ್ ಅನ್ನು ನೋಡಬಹುದು. ಸೊ ಇಲ್ಲಿ ಒಂದು ವಾಹಕ ಅಥವಾ ಕಂಡಕ್ಟರ್, ಸೊ ಇದರ ಮುಖಾಂತರ ವಿದ್ಯುತ್ ಪ್ರವಾಹವನ್ನು ಹಾಯಿಸಿದಾಗ ಸೊ ಈ ಕಾಂತ ಕ್ಷೇತ್ರವನ್ನು ಏರ್ಪಡುವುದನ್ನು ನೀವು ನೋಡಬಹುದು. ಸೊ ವಾಹಕದ ಸುತ್ತ ಒಂದು ಏಕಕೇಂದ್ರೀಯ ವೃತ್ತಗಳ ಆಕಾರದಲ್ಲಿ ಕಾಂತಕ್ಷೇತ್ರ ಏರ್ಪಡ್ತದೆ, ನೀವು ಇದನ್ನ ನೋಡಬಹುದು. ಇದು ನೇರ ತಂತಿ. ಸೊ ಸ್ಟ್ರೈಟ್ ಕಂಡಕ್ಟರ್ ಆದ್ರೆ ಈ ತರ ಕಾಂತಕ್ಷೇತ್ರ ಏರ್ಪಡ್ತದೆ. ಮುಂದಿನ ಪ್ರಶ್ನೆಯನ್ನು ನೋಡಿ, ಸಾಮಾನ್ಯವಾಗಿ ಡೈನಮೋದಲ್ಲಿ ಬಳಸುವಂತಹ ಕಾಂತ ಯಾವುದು ಅಂತೇಳಿ ಇಲ್ಲಿ ಆಯ್ಕೆಗಳನ್ನ ಗಮನಿಸಿ. ದಂಡಕಾಂತ, ಸೂಜಿಕಾಂತ, ಕುದುರೆಲಾಳಕಾಂತ, ಲೋಡ್ ಸ್ಟೋನ್ ಅಂತೇಳಿ ಆಪ್ಷನ್ಸ್ ಗಳನ್ನ ಕೊಟ್ಟಿದ್ದಾರೆ. ಸೊ ಸಾಮಾನ್ಯವಾಗಿ ಡೈನಮೋದಲ್ಲಿ ಕುದುರೆ ಲಾಳಕಾಂತವನ್ನ ಬಳಸಲಾಗ್ತದೆ. ಕುದುರೆ ಲಾಳಕಾಂತ ಈ ಶೇಪಲ್ಲಿ ಇರ್ತದೆ ನೋಡಿ. ಸೊ ಇಲ್ಲಿ ಡೈನಮೋದಲ್ಲಿ ಎರಡು ಕುದುರೆ ಲಾಳಕಾಂತಗಳನ್ನ ಬಳಸಲಾಗ್ತದೆ. ನೀವು ಇಲ್ಲಿ ನೋಡಬಹುದು, ಇದು ಕುದುರೆ ಲಾಳಕಾಂತ. ಸೊ ಆಪ್ಷನ್ ಸಿ ಇದಕ್ಕೆ ಸರಿಯಾದಂತಹ ಉತ್ತರ. ಸೊ ಡೈನಮೋ ಯಾವ ಕಾರ್ಯವನ್ನು ನಿರ್ವಹಿಸ್ತದೆ ಅಂತ ಹೇಳಿದ್ರೆ, ಡೈನಮೋ ಯಾಂತ್ರಿಕ ಕೆಲಸ ಅಥವಾ ಯಾಂತ್ರಿಕ ಶಕ್ತಿಯನ್ನ ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವಂತ ಕೆಲಸವನ್ನ ಮಾಡ್ತದೆ. So dynamo converts mechanical work into electrical energy. This is the basic principle of a dynamo.
ಮುಂದಿನ ಪ್ರಶ್ನೆಯನ್ನು ನೋಡಿ. ಒಂದು ನೇರವಾಹಕದಲ್ಲಿ ವಿದ್ಯುತ್ ಪ್ರವಹಿಸಿದಾಗ ಅದರ ಸುತ್ತಲೂ ಕಾಂತಕ್ಷೇತ್ರವು ಯಾವ ಆಕಾರದಲ್ಲಿ ಉಂಟಾಗುತ್ತದೆ? ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಏಕಕೇಂದ್ರೀಯ ವೃತ್ತ, ಸಮಾನಾಂತರವಾಗಿ ಎಲಿಪ್ಸಿಯ ಆಕಾರದಲ್ಲಿ, ಹಾಗೆಯೇ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸೊ ಒಂದು ಸ್ಟ್ರೇಟ್ ಕಂಡಕ್ಟರ್ ಅಲ್ಲಿ ಕರೆಂಟ್ ಅನ್ನ ಪಾಸ್ ಮಾಡಿದಾಗ ಅದರ ಸುತ್ತಲೂ ಕಾಂತಕ್ಷೇತ್ರ ಏರ್ಪಡ್ತದೆ. ಈ ಒಂದು ಕಾಂತಕ್ಷೇತ್ರ ಯಾವ ಆಕಾರದಲ್ಲಿ ಇರ್ತದೆ, ಕಾಂತಕ್ಷೇತ್ರದ ಆಕಾರ ಯಾವುದು ಅಂತೇಳಿ ಇಲ್ಲಿ ಪ್ರಶ್ನೆಯಲ್ಲಿ ಕೇಳಿರುವಂತದ್ದು. ಸೊ ಒಂದು ನೇರ ವಾಹಕದ ಮುಖಾಂತರ ವಿದ್ಯುತ್ತನ್ನ ಪ್ರವಹಿಸಿದಾಗ ಅದರ ಸುತ್ತಲೂ ಏರ್ಪಡುವಂತಹ ಕಾಂತಕ್ಷೇತ್ರದ ಆಕಾರ ಏಕಕೇಂದ್ರೀಯ ವೃತ್ತಾಕಾರವಾಗಿರ್ತದೆ. ಸೊ ಒಂದು ಸಾಮಾನ್ಯವಾದ ಕೇಂದ್ರವನ್ನ ಹೊಂದಿರುವಂತಹ ಹಾಗೂ ವಿಭಿನ್ನವಾದ ತ್ರಿಜ್ಯವನ್ನ ಹೊಂದಿರುವಂತಹ ವೃತ್ತಗಳ ಸಮೂಹವನ್ನು ನಾವು ಏಕಕೇಂದ್ರೀಯ ವೃತ್ತಗಳು ಅಂತ ಹೇಳಿ ಕರಿತೇವೆ. ಸೊ ಈ ಒಂದು ಆಕಾರದಲ್ಲಿ ಇಲ್ಲಿ ವಿದ್ಯುತ್ ಪ್ರವಾಹ ಹರಿಯುವ ವಾಹಕದ ಸುತ್ತ ಕಾಂತಕ್ಷೇತ್ರ ಏರ್ಪಡುತ್ತದೆ. ಸೊ ಹಾಗಾಗಿ ಆಪ್ಷನ್ ಎ ಇದಕ್ಕೆ ಸರಿಯಾದಂತಹ ಉತ್ತರ. ನೀವು ಇಲ್ಲಿ ಚಿತ್ರದಲ್ಲಿ ಗಮನಿಸಿರ್ಬೋದು. ಸೊ ಇದು ಒಂದು ವಾಹಕ. ಸೊ ಈ ಒಂದು ವಾಹಕದ ಮುಖಾಂತರ ವಿದ್ಯುತ್ತನ್ನು ನಾವು ಹಾಯಿಸಿದ್ದೇವೆ. ಸೊ ಈ ಒಂದು ವಾಹಕದ ಸುತ್ತ ಕಾಂತಕ್ಷೇತ್ರ ಏರ್ಪಡ್ತದೆ. ಸೊ ಎಲ್ಲಿ ವಿದ್ಯುತ್ ಹರಿತದೋ ಅಲ್ಲಿ ಕಾಂತಕ್ಷೇತ್ರ ಏರ್ಪಡ್ತದೆ. ಸೊ ಈ ವಾಹಕದ ಸುತ್ತ ಏರ್ಪಡುವಂತಹ ಕಾಂತಕ್ಷೇತ್ರದ ಆಕಾರ ಏಕಕೇಂದ್ರೀಯ ವೃತ್ತಾಕಾರದಲ್ಲಿ ಇರ್ತದೆ. ಸೊ ಮುಂದಿನ ಪ್ರಶ್ನೆಯನ್ನು ನೋಡಿ. ಫ್ಲೆಮಿಂಗ್ನ ಎಡಗೈ ನಿಯಮದಲ್ಲಿ ತೋರು ಬೆರಳು ಏನನ್ನ ಸೂಚಿಸುತ್ತದೆ? ಆಯ್ಕೆಗಳು: ವಾಹಕದ ಮೇಲೆ ಪ್ರಯೋಗವಾಗುವ ಯಾಂತ್ರಿಕ ಬಲ, ಕಾಂತಕ್ಷೇತ್ರ, ವಿದ್ಯುತ್ ಪ್ರವಾಹ, ಪ್ರೇರಿತ ವಿದ್ಯುತ್ ಪ್ರವಾಹ. ಸೊ ಫ್ಲೆಮಿಂಗ್ನ ಎಡಗೈ ನಿಯಮ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ನಿಮ್ಮ ಎಡಗೈನ ಹೆಬ್ಬೆರಳು, ತೋರುಬೆರಳು ಮತ್ತು ಮಧ್ಯದ ಬೆರಳನ್ನು ಪರಸ್ಪರ ಲಂಬವಾಗಿ ಚಾಚಿದಾಗ ಅಥವಾ ಲಂಬವಾಗಿ ಇರಿಸಿದಾಗ ಹೆಬ್ಬೆರಳು ವಾಹಕದ ಚಲನೆಯ ದಿಕ್ಕನ್ನು, ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು ಮತ್ತು ಮಧ್ಯದ ಬೆರಳು ವಾಹಕದಲ್ಲಿ ಹರಿಯುವ ವಿದ್ಯುತ್ ಪ್ರವಾಹದ ದಿಕ್ಕನ್ನ ಸೂಚಿಸುತ್ತದೆ. ಸೊ ನಾವು ನಮ್ಮ ಎಡಗೈಯ ಹೆಬ್ಬೆರಳು, ತೋರುಬೆರಳು ಮತ್ತು ಮಧ್ಯದ ಬೆರಳನ್ನು ಪರಸ್ಪರ ಲಂಬವಾಗಿ ಇರಿಸಿದಾಗ ಹೆಬ್ಬೆರಳು ವಾಹಕದ ಚಲನೆಯ ದಿಕ್ಕನ್ನು, ಈ ಹೆಬ್ಬೆರಳು ಏನು ಮಾಡ್ತದೆ, ಇದು ವಾಹಕದ ಚಲನೆಯ ದಿಕ್ಕನ್ನ ತೋರಿಸಿದೆ, direction of motion of conductor. So ಹಾಗೇನೆ ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನ ಸೂಚಿಸುತ್ತದೆ. ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕು ಅಥವಾ magnetic field, direction of magnetic field ಇದನ್ನ ಸೂಚಿಸುತ್ತದೆ. ಹಾಗೆಯೇ ಮಧ್ಯದ ಬೆರಳು ವಾಹಕದಲ್ಲಿ ಹರಿಯುವ ವಿದ್ಯುತ್ ಪ್ರವಾಹದ ದಿಕ್ಕನ್ನ ಸೂಚಿಸುತ್ತದೆ. ಸೊ ಇದು current, it indicates the direction of a current. So ಇಲ್ಲಿ ಪ್ರಶ್ನೆಯಲ್ಲಿ ನಮಗೆ ಕೇಳಿರುವಂತದ್ದು ತೋರು ಬೆರಳು ಏನನ್ನ ಸೂಚಿಸುತ್ತದೆ? ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನ ಸೂಚಿಸುತ್ತದೆ. ಹಾಗಾಗಿ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ, ಕಾಂತಕ್ಷೇತ್ರ. ಸೊ ಫ್ಲೆಮಿಂಗ್ ಎಡಗೈ ನಿಯಮವನ್ನ ಮೋಟಾರ್ ರೂಲ್ ಅಥವಾ ಮೋಟಾರ್ ನಿಯಮ ಅಂತ ಹೇಳಿ ಕರಿತೇವೆ. ಒಂದು ವೃತ್ತೀಯ ವಾಹಕದಲ್ಲಿ ವಿದ್ಯುತ್ ಪ್ರವಹಿಸಿದಾಗ ಅದರ ಸುತ್ತಲೂ ಕಾಂತಕ್ಷೇತ್ರವು ಯಾವ ಆಕಾರದಲ್ಲಿ ಉಂಟಾಗುತ್ತದೆ? ವೃತ್ತೀಯ ವಾಹಕ ಅಂತ ಹೇಳಿದ್ರೆ ಒಂದು ಸರ್ಕ್ಯುಲರ್ ಲೂಪ್. ಸೊ ಸರ್ಕ್ಯುಲರ್ ಆಗಿರುವಂತದ್ದು, ಸರ್ಕ್ಯುಲರ್ ಲೂಪ್ ನ ಮುಖಾಂತರ ವಿದ್ಯುತ್ತನ್ನು ಪ್ರವಹಿಸಿದಾಗ ಅದರ ಸುತ್ತಲೂ ಕಾಂತಕ್ಷೇತ್ರ ಏರ್ಪಡ್ತದೆ. ಈ ಕಾಂತಕ್ಷೇತ್ರ ಯಾವ ಆಕಾರದಲ್ಲಿ ಉಂಟಾಗ್ತದೆ ಅಂತ ಹೇಳಿ. ಸೊ ಈ ಒಂದು ಕಾಂತಕ್ಷೇತ್ರದ ಆಕಾರ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ ಇವು ಸಮಾನಾಂತರವಾಗಿ ಇರ್ತದೆ, ಪ್ಯಾರಲಲ್. ಸೊ ಪ್ಯಾರಲಲ್ ಆಗಿರ್ತದೆ. ಸೊ ನೀವು ಇಲ್ಲಿ ಚಿತ್ರದಲ್ಲಿ ಗಮನಿಸಿರ್ಬೋದು, ಇದೊಂದು ಸರ್ಕ್ಯುಲರ್ ಲೂಪ್. ಸೊ ಇದರ ಮುಖಾಂತರ ನಾವು ವಿದ್ಯುತ್ತನ್ನ ಹಾಯಿಸಿದಾಗ ಸೊ ಕಾಂತಕ್ಷೇತ್ರ ಏರ್ಪಡ್ತದೆ. ಈ ಒಂದು ಕಾಂತಕ್ಷೇತ್ರದ ಆಕೃತಿ ಇದು ಸಮಾನಾಂತರವಾಗಿ ಇರ್ತದೆ. ಸೊ ನೀವು ಇಲ್ಲಿ ನೋಡ್ಬೋದು, ಸಮಾನಾಂತರವಾಗಿ ಇರ್ತದೆ. So when we pass a current through a circular loop, the shape of the magnetic field around the circular loop will be parallel. So ಮುಂದಿನ ಪ್ರಶ್ನೆಯನ್ನ ನೋಡಿ, ಮೋಟಾರಿನಲ್ಲಿ ಅನ್ವಯವಾಗುವ ನಿಯಮ. ಫ್ಲೆಮಿಂಗ್ನ ಎಡಗೈ ನಿಯಮ, ಫ್ಲೆಮಿಂಗ್ನ ಬಲಗೈ ನಿಯಮ, ಹೆಬ್ಬೆರಳ ನಿಯಮ, ಫ್ಯಾರಡೆಯ ನಿಯಮ ಅಂತೇಳಿ. ಸೊ ನಾವೀಗಾಗಲೇ ಪ್ರೀವಿಯಸ್ ಕ್ವಶನ್ ಅಲ್ಲಿ ನೋಡಿದ್ದೇವೆ, ಮೋಟಾರ್ನಲ್ಲಿ ಫ್ಲೆಮಿಂಗ್ನ ಎಡಗೈ ನಿಯಮದ ಅನ್ವಯವನ್ನ ಬಳಸಿಕೊಳ್ಳಲಾಗ್ತದೆ. ಸೊ ಹಾಗಾಗಿ ಫ್ಲೆಮಿಂಗ್ನ ಎಡಗೈ ನಿಯಮವನ್ನ ಮೋಟಾರ್ ರೂಲ್ ಅಂತ ಕೂಡ ಕರಿತೇವೆ. ಈಗಾಗಲೇ ನಾವು ನೋಡಿದ್ದೇವೆ. ಆಪ್ಷನ್ ಎ ಇದಕ್ಕೆ ಸರಿಯಾದಂತ ಉತ್ತರ. ಸೊ ಮುಂದಿನ ಪ್ರಶ್ನೆ, ಡೈನಮೋದಲ್ಲಿ ಅನ್ವಯವಾಗುವ ನಿಯಮ. ಸೊ ಮೋಟಾರಿನಲ್ಲಿ ಫ್ಲೆಮಿಂಗ್ನ ಎಡಗೈ ನಿಯಮವನ್ನ ಬಳಸಲಾಗ್ತದೆ, ಅದರ ತತ್ವವನ್ನ. ಹಾಗೆಯೇ ಡೈನಮೋದಲ್ಲಿ ಫ್ಲೆಮಿಂಗ್ನ ಬಲಗೈ ನಿಯಮದ ಒಂದು ತತ್ವವನ್ನ ಬಳಸಲಾಗ್ತದೆ. ಹಾಗಾಗಿ ಆಪ್ಷನ್ ಬಿ ಇದಕ್ಕೆ ಸರಿಯಾದಂತ ಉತ್ತರ. ಫ್ಲೆಮಿಂಗ್ನ ಬಲಗೈ ನಿಯಮ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಸೊ ನಿಮ್ಮ ಬಲಗೈನ ಹೆಬ್ಬೆರಳು, ತೋರು ಬೆರಳು ಹಾಗೂ ಮಧ್ಯದ ಬೆರಳನ್ನು ಪರಸ್ಪರ ಲಂಬವಾಗಿ ಇರಿಸಿದಾಗ ಹಾಗೂ ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು ಮತ್ತು ಹೆಬ್ಬೆರಳು ವಾಹಕದ ಚಲನೆಯ ದಿಕ್ಕನ್ನು ಸೂಚಿಸುತ್ತಿದ್ದರೆ, ಆಗ ನಿಮ್ಮ ಮಧ್ಯದ ಬೆರಳು ವಾಹಕದಲ್ಲಿ ಪ್ರೇರಿತವಾದ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುತ್ತದೆ. ಸೊ ಮಧ್ಯದ ಬೆರಳು ಆ ಒಂದು ವಾಹಕದಲ್ಲಿ ಪ್ರೇರಿತವಾದಂತಹ ವಿದ್ಯುತ್ ಪ್ರವಾಹದ ದಿಕ್ಕನ್ನ ಸೂಚಿಸುತ್ತದೆ ಅಂತೇಳಿ ಫ್ಲೆಮಿಂಗ್ನ ಬಲಗೈ ನಿಯಮ ತಿಳಿಸ್ತದೆ. ಹಾಗಾಗಿ ಡೈನಮೋದಲ್ಲಿ ಫ್ಲೆಮಿಂಗ್ನ ಬಲಗೈ ನಿಯಮದ ಅನ್ವಯವನ್ನ ಮಾಡಲಾಗ್ತದೆ. ಸೊ ಮುಂದಿನ ಪ್ರಶ್ನೆ ನೋಡಿ, ಈ ಸಾಧನದಲ್ಲಿ ಒಡಕು ಉಂಗುರಗಳನ್ನು ಬಳಸುತ್ತಾರೆ. ಒಡಕು ಉಂಗುರಗಳು ಅಥವಾ ಸ್ಪ್ಲಿಟ್ ರಿಂಗ್ಸ್ಗಳನ್ನು ಯಾವ ಸಾಧನದಲ್ಲಿ ಬಳಸಲಾಗ್ತದೆ ಅಂತೇಳಿ ಇಲ್ಲಿ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. DC motor ಮತ್ತು DC ಡೈನಮೋಗಳಲ್ಲಿ ಮಾತ್ರ, DC ಡೈನಮೋದಲ್ಲಿ ಮಾತ್ರ, AC ಡೈನಮೋದಲ್ಲಿ ಮಾತ್ರ, DC ಮೋಟಾರಿನಲ್ಲಿ ಮಾತ್ರ ಅಂತೇಳಿ. ಇಲ್ಲಿ ಕೊಟ್ಟಿರುವಂತಹ ಆಯ್ಕೆಗಳನ್ನ ಗಮನಿಸಿದಾಗ ಇಲ್ಲಿ ಒಡಕು ಉಂಗುರಗಳು ಅಥವಾ ಸ್ಪ್ಲಿಟ್ ರಿಂಗ್ಸ್ಗಳನ್ನ AC ಮತ್ತು DC motor ಇವೆರಡರಲ್ಲಿ ಕೂಡ ಬಳಸ್ತಾರೆ. DC and AC ಎರಡು ಮೋಟಾರ್ಗಳಲ್ಲಿ ಬಳಸಲಾಗ್ತದೆ. ಇಲ್ಲಿ ಡೈನಮೋದಲ್ಲಿ ಬಳಸುವುದಿಲ್ಲ. DC and AC ಮೋಟಾರ್ಸ್ಗಳಲ್ಲಿ ಬಳಸಲಾಗ್ತದೆ, ಎರಡರಲ್ಲಿ ಕೂಡ ಬಳಸಲಾಗ್ತದೆ. ಹಾಗಾಗಿ ಇಲ್ಲಿ ಆಯ್ಕೆಗಳನ್ನು ನೋಡಿ, ಇಲ್ಲಿ DC and AC motor ಅಂದ್ರೆ ಇಲ್ಲಿ ಕೂಡ ಆಪ್ಷನ್ಸ್ಗಳು ಇಲ್ಲ. ಹಾಗಾಗಿ ಇಲ್ಲಿ ಮೋಸ್ಟ್ ಅಪ್ರೋಪ್ರಿಯೇಟ್ ಆನ್ಸರ್ DC ಮೋಟಾರಿನಲ್ಲಿ ಮಾತ್ರ, DC ಮೋಟಾರಿನಲ್ಲಿ. ಸೊ ಇದು ಕರೆಕ್ಟ್ ಆದಂತಹ ಆನ್ಸರ್ ಆಗ್ತದೆ ಈ ಆಪ್ಷನ್ಸ್ಗಳಲ್ಲಿ. ಸೊ ನೀವು ಇಲ್ಲಿ ಚಿತ್ರದಲ್ಲಿ ನೋಡ್ಬೋದು. ಸೊ ಈ ಎರಡು ರಚನೆಗಳನ್ನು ನಾವು ಒಡಕು ಉಂಗುರಗಳು ಅಥವಾ ಸ್ಪ್ಲಿಟ್ ರಿಂಗ್ಸ್ಗಳಂತೇಳಿ ಕರಿತೇವೆ. ಸೊ ಈ ಸ್ಪ್ಲಿಟ್ ರಿಂಗ್ಸ್ಗಳು DC ಡೈನಮೋದಲ್ಲಿ ಕಮ್ಯುಟೇಟರ್ ಆಗಿ ಕೆಲಸವನ್ನ ಮಾಡ್ತದೆ. ಸೊ ಮುಂದಿನ ಪ್ರಶ್ನೆಯನ್ನು ನೋಡಿ, ಆವೇಶ ಕಣಗಳಿಗೆ ಅಥವಾ ಅಯಾನುಗಳಿಗೆ ಹೆಚ್ಚಿನ ಶಕ್ತಿಯನ್ನು ಪಡೆಯಲು ವೇಗವನ್ನು ಹೆಚ್ಚಿಸುವ ಯಂತ್ರವನ್ನು ಹೀಗೆನ್ನುತ್ತಾರೆ.
The instrument which is used to accelerate the charged particle is called as. So ಇದಕ್ಕೆ ಸರಿಯಾದಂಥ ಉತ್ತರ ಈ ಒಂದು ಇನ್ಸ್ಟ್ರೂಮೆಂಟ್ ಅನ್ನು, ಈ ಒಂದು ಸಾಧನವನ್ನು ನಾವು ಸೈಕ್ಲೋಟ್ರಾನ್ ಅಂತ ಹೇಳಿ ಕರಿತೇವೆ. ಸೈಕ್ಲೋಟ್ರಾನ್ ಅಲ್ಲಿ ಏನ್ ಮಾಡ್ಲಾಗ್ತದೆ ಅಂತ ಹೇಳಿದ್ರೆ ಅಯಾನುಗಳು ಅಥವಾ ಆವೇಶವನ್ನು ಹೊಂದಿರುವಂತಹ ಕಣಗಳು ಅಂದ್ರೆ ಚಾರ್ಜ್ಡ್ ಪಾರ್ಟಿಕಲ್ಸ್ ಗಳಿಗೆ ಹೆಚ್ಚಿನ ಶಕ್ತಿಯನ್ನು ಕೊಡಲು ಅವುಗಳ ವೇಗವನ್ನು ಹೆಚ್ಚಿಸುವಂತಹ ಒಂದು ಸಾಧನವನ್ನು ನಾವು ಸೈಕ್ಲೋಟ್ರಾನ್ ಅಂತ ಹೇಳಿ ಕರಿತೇವೆ. ಸೈಕ್ಲೋಟ್ರಾನ್ನ ಒಂದು ರಚನೆಯ ಚಿತ್ರವನ್ನ, ಒಂದು ರೇಖಾಚಿತ್ರವನ್ನ, ಡಯಾಗ್ರಾಮೆಟಿಕ್ ರೆಪ್ರೆಸೆಂಟೇಷನ್ ಅನ್ನ ಇಲ್ಲಿ ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ಕೊಟ್ಟಿದ್ದೇವೆ ನೋಡಿ. ಸೊ ಇದನ್ನ ನೋಡ್ಕೊಳ್ಳಿ, ಇದು ಸೈಕ್ಲೋಟ್ರಾನ್ನ ರಚನೆ. ಸೊ ಈ ತರ ಸೈಕ್ಲೋಟ್ರಾನ್ ಕೆಲಸ ಮಾಡುತ್ತದೆ. ಸೊ ಬೇಸಿಕಲಿ ಸೈಕ್ಲೋಟ್ರಾನ್ ಯೂಸ್ ಮಾಡುವಂತದ್ದು ಚಾರ್ಜ್ ಪಾರ್ಟಿಕಲ್ಸ್ ಗಳನ್ನ ಆಕ್ಸಲರೇಟ್ ಮಾಡ್ಲಿಕ್ಕೆ, ಅವುಗಳ ವೇಗವನ್ನ ಜಾಸ್ತಿ ಮಾಡ್ಲಿಕ್ಕೆ, ವೇಗೋತ್ಕರ್ಷವನ್ನ ಕೊಡ್ಲಿಕ್ಕೆ ಬೇಕಾಗಿ ಇಲ್ಲಿ ಸೈಕ್ಲೋಟ್ರಾನ್ ಅನ್ನ ಯೂಸ್ ಮಾಡ್ತಾರೆ. ಯಾವುದಕ್ಕೆ? ಚಾರ್ಜ್ಡ್ ಪಾರ್ಟಿಕಲ್ಸ್ ಗಳಿಗೆ ಮಾತ್ರ ಅಥವಾ ಅಯಾನ್ಸ್ ಗಳಿಗೆ ಮಾತ್ರ. ಅಯಾನ್ಸ್ಗಳು ಚಾರ್ಜ್ಡ್ ಪಾರ್ಟಿಕಲ್ಸ್ಗಳು. ಮುಂದಿನ ಪ್ರಶ್ನೆಯನ್ನು ನೋಡಿ, ಸೈಕ್ಲೋಟ್ರಾನ್ನ ಆವೃತ್ತಿಯನ್ನ ನಿರೂಪಿಸುವಂತ ಸೂತ್ರ. ಸೊ ಸೈಕ್ಲೋಟ್ರಾನ್ನ ಆವೃತ್ತಿಯನ್ನ ನಿರೂಪಿಸುವಂತ ಸೂತ್ರ F is equal to Q into B divided by 2 pi into M. So ಇಲ್ಲಿ ಕ್ಯೂ ಅಂತ ಹೇಳಿದ್ರೆ ಚಾರ್ಜ್, ಬಿ ಅಂತ ಹೇಳಿದ್ರೆ magnetic field and 2 pi constant ಇದು, ಎಂ ಅಂತ ಹೇಳಿದ್ರೆ ಮಾಸ್. ಸೊ ಇದು frequency of a cyclotron. So time period of a cyclotron ಕೇಳಿದ್ರೆ ಇದರ ಸರಿ ಉಲ್ಟಾ 2 pi m divided by Q B. So ಯಾಕಂತ ಹೇಳಿದ್ರೆ T equal to 1 by F, ಇದು ಇದರ ರೆಸಿಪ್ರೋಕಲ್. ಫ್ರೀಕ್ವೆನ್ಸಿಯ ರೆಸಿಪ್ರೋಕಲ್ ಅನ್ನು ನಾವು ಟೈಮ್ ಪೀರಿಯಡ್ ಅಂತ ಹೇಳಿ ಕರಿತೇವೆ. ಸೊ ಹಾಗಾಗಿ ಇದನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ಇದು ಸೈಕ್ಲೋಟ್ರಾನ್ನ ಫ್ರೀಕ್ವೆನ್ಸಿ ಅಂಡ್ ಟೈಮ್ ಪೀರಿಯಡ್ ಅನ್ನು ಕ್ಯಾಲ್ಕುಲೇಟ್ ಮಾಡ್ಲಿಕ್ಕಿರುವಂತ ಸೂತ್ರ. ಸೊ ಸೈಕ್ಲೋಟ್ರಾನ್ನ ಈ ಒಂದು ಫ್ರೀಕ್ವೆನ್ಸಿಯ ಫಾರ್ಮುಲಾದ ಆಧಾರದ ಮೇಲೆ ನಿಮಗೆ ಪ್ರಾಬ್ಲಮ್ಸ್ ಗಳನ್ನು ಕೂಡ ಕೊಡಬಹುದು. ಸೊ ಅದನ್ನ ನೀವು ಈ ತರ ಸಾಲ್ವ್ ಮಾಡಬಹುದು. ಮುಂದಿನ ಪ್ರಶ್ನೆಯನ್ನು ನೋಡಿ, ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳು. ಸೊ ಕಾಂತೀಯ ಬಲರೇಖೆಗಳ ಕೆಲವೊಂದಿಷ್ಟು ಗುಣಲಕ್ಷಣಗಳು, ಪ್ರಮುಖವಾಗಿರುವಂತಹ ಗುಣಲಕ್ಷಣಗಳು ಈ ರೀತಿ ಇದೆ. ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ಕೊನೆಗೊಳ್ಳುತ್ತದೆ. ಸೊ ನಾವೀಗಾಗಲೇ ಕಾಂತೀಯ ಬಲರೇಖೆಗಳ ಬಗ್ಗೆ ಸಾಕಷ್ಟು ತಿಳ್ಕೊಂಡಿದ್ದೇವೆ. ಸೊ ಕಾಂತೀಯ ಬಲರೇಖೆಗಳು ಕಾಂತದ ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ಉತ್ತರ ಧ್ರುವದಲ್ಲಿ ಪ್ರಾರಂಭಗೊಂಡು ದಕ್ಷಿಣ ಧ್ರುವದಲ್ಲಿ ಕೊನೆಗೊಳ್ಳುತ್ತವೆ, ನಿರಂತರವಾಗಿ ಚಲನೆಯಲ್ಲಿ ಇರ್ತವೆ. So magnetic field lines start from north pole and end at south pole. So they are in continuous motion. So ಹಾಗೇನೆ ಕಾಂತದ ಒಳಭಾಗದಲ್ಲಿ ಕಾಂತದ ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದೊಳಗೆ ಕಾಂತೀಯ ಬಲರೇಖೆಗಳು ಇರ್ತವೆ. ಬಾಹ್ಯವಾಗಿ ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ಕೊನೆಗೊಳ್ಳುತ್ತವೆ. ಹಾಗೇನೆ ಕಾಂತದ ಒಳಭಾಗದಲ್ಲಿ ಕಾಂತದ ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದ ಕಡೆಗೆ ಕಾಂತೀಯ ಬಲರೇಖೆಗಳು ಚಲಿಸ್ತಾ ಇರ್ತವೆ. ಸೊ ಇದು ಕಾಂತದ ಒಳಭಾಗದಲ್ಲಿ, ಬಾಹ್ಯದಲ್ಲಿ ಉತ್ತರದಿಂದ ದಕ್ಷಿಣಕ್ಕೆ, ಒಳಭಾಗದಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ. ಸೊ ಹಾಗೆಯೇ ಕಾಂತೀಯ ಬಲರೇಖೆಗಳು ಪರಸ್ಪರ ಛೇದಿಸುವುದಿಲ್ಲ. Magnetic field lines never intersect with each other. So magnetic field ಲೈನ್ಸ್ಗಳು ಯಾವತ್ತೂ ಕೂಡ ಪರಸ್ಪರ ಒಂದನ್ನೊಂದು ಛೇದಿಸುವುದಿಲ್ಲ. ಸೊ ಅವುಗಳು ಕಮಾನಿನ ಆಕೃತಿಯಲ್ಲಿ ಉತ್ತರದಿಂದ ದಕ್ಷಿಣ ಧ್ರುವದ ಕಡೆಗೆ ಚಲಿಸ್ತಾ ಇರ್ತವೆ. ಹಾಗೆಯೇ ಕಾಂತೀಯ ಬಲರೇಖೆಗಳು ಧ್ರುವಗಳಲ್ಲಿ ದಟ್ಟವಾಗಿರ್ತವೆ. Magnetic field lines are dense at poles. They are concentrated at both poles, both north pole and south pole. So ಈ ಥರ ಇವು ಕಾಂತೀಯ ಬಲರೇಖೆಗಳ ಪ್ರಮುಖವಾಗಿರುವಂತಹ ಗುಣಲಕ್ಷಣಗಳು. These are the important characteristics of magnetic field lines. So ಮುಂದಿನ ಪ್ರಶ್ನೆಯನ್ನು ನೋಡಿ. ಆಂಪಿಯರ್ನ ವೃತ್ತೀಯ ನಿಯಮವನ್ನು ನಿರೂಪಿಸಿ. Define Ampere's circuital law. So ಆಂಪಿಯರ್ನ ವೃತ್ತೀಯ ನಿಯಮಕ್ಕೆ ಕನ್ನಡದಲ್ಲಿ ವ್ಯಾಖ್ಯೆ ನನಗೆ ಕರೆಕ್ಟಾಗಿ ಸಿಗಲಿಲ್ಲ. ಸೊ ನೀವು ಆದಷ್ಟು ಇಂಗ್ಲಿಷ್ನಲ್ಲಿ ಇದನ್ನ ನೋಡ್ಕೊಳ್ಳಿ. Ampere's circuital law states that the line integral of the magnetic field around any closed loop is proportional to the total electric current enclosed by the loop. So ಇದು ಆಂಪಿಯರ್ಸ್ ಸರ್ಕ್ಯೂಟಲ್ ಲಾನ ಸ್ಟೇಟ್ಮೆಂಟ್. ಸೊ ಇದರ formula integral of B into dl equal to mu naught into N into I. So ಇಲ್ಲಿ ಮ್ಯೂ ನಾಟ್ ಅಂತ ಹೇಳಿದ್ರೆ ಪರ್ಮಿಯಬಿಲಿಟಿ ಆಫ್ ಫ್ರೀ ಸ್ಪೇಸ್ ಅಂತ ಹೇಳಿ ಕರಿತೇವೆ. ಇದೊಂದು ಕಾನ್ಸ್ಟೆಂಟ್, ಸ್ಥಿರಾಂಕ. ಹಾಗೆಯೇ ಎನ್ ಅಂತ ಹೇಳಿದ್ರೆ number of turns in the coil and I is the current through the conductor. B ಅಂತ ಹೇಳಿದ್ರೆ ಮ್ಯಾಗ್ನೆಟಿಕ್ ಫೀಲ್ಡ್. ಸೊ ಇಲ್ಲಿ dl ಅಂತ ಹೇಳಿದ್ರೆ ಇಲ್ಲಿ ಲೈನ್ ಸೆಗ್ಮೆಂಟ್. ವಿಜ್ಞಾನದ ಕೆಲವೊಂದಿಷ್ಟು ವ್ಯಾಖ್ಯೆಗಳು ಅಥವಾ ಸಿದ್ಧಾಂತಗಳನ್ನ ನಾವು ಕನ್ನಡದಲ್ಲಿ ಹೇಳಬೇಕಿದ್ರೆ ತುಂಬಾ ಸಂಕೀರ್ಣವಾಗಿರ್ತದೆ. ಸೊ ಅದಕ್ಕೆ ಎಕ್ಸಾಕ್ಟ್ ಆದಂತಹ ವರ್ಡ್ಸ್ಗಳು ಕನ್ನಡದಲ್ಲಿ ನಿಮಗೆ ಸಿಗೋದಿಲ್ಲ. ಹಾಗಾಗಿ ನೀವು ಆದಷ್ಟು ಇಂತಹ ನಿಯಮಗಳನ್ನ ಓದುವಂಥ ಸಂದರ್ಭದಲ್ಲಿ ಸೊ ಸಾಧ್ಯವಾದಷ್ಟು ಇಂಗ್ಲಿಷ್ ವರ್ಷನಲ್ಲಿ ನೀವು ಓದಿ. ಸೊ ಇಂಗ್ಲಿಷ್ ವರ್ಷನಲ್ಲಿ ಹೆಚ್ಚಾಗಿ ಕ್ವಶನ್ಸ್ಗಳನ್ನ ನೀವು ನೋಡ್ತಾ ಹೋದ್ರೆ ತುಂಬಾನೇ ಬೆಟರ್ ಆಗಿರ್ತದೆ. ಸೊ ಇವಿಷ್ಟು ಕಾಂತತ್ವ ಮತ್ತು ಅದರ ಅನ್ವಯಗಳು, magnetism and its application. So ಈ ಒಂದು ಚಾಪ್ಟರ್ ಅಲ್ಲಿ ಯೂನಿಟ್ನ ಮೇಲೆ ಈ ಹಿಂದೆ ನಡೆದಂತಹ HSTR ನೇಮಕಾತಿ ಆಗಿರ್ಬೋದು ಅಥವಾ ಇತರೆ ಶಿಕ್ಷಕರ ನೇಮಕಾತಿ ಪರೀಕ್ಷೆ ಆಗಿರ್ಬೋದು, ಹಾಗೆಯೇ ಮುಂಬರುವ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಸಂಭವನೀಯ ಪ್ರಶ್ನೆಗಳಾಗಿರ್ತವೆ. ಸೊ ಇದೇ ಪ್ರಶ್ನೆಗಳು, ಇಂಥದ್ದೇ ರೀತಿಯ ಪ್ರಶ್ನೆಗಳು ನಿಮಗೆ HSTR ಪರೀಕ್ಷೆ ಆಗಿರ್ಬೋದು ಅಥವಾ ಯಾವುದೇ ಶಿಕ್ಷಕರ ನೇಮಕಾತಿ ಪರೀಕ್ಷೆ ಆಗಿರಲಿ, ಅರ್ಹತಾ ಪರೀಕ್ಷೆ ಆಗಿರಲಿ, ಎಲ್ಲದರಲ್ಲೂ ಕೂಡ ಬರುವಂತಹ ಸಾಧ್ಯತೆ ಇದೆ. ಸೊ ಇಂಥ ಪ್ರಶ್ನೆಗಳನ್ನು ಹೆಚ್ಚಾಗಿ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಸೊ ನೀವು ಪ್ರಶ್ನೆ ಪತ್ರಿಕೆಯ ವಿನ್ಯಾಸ ಯಾವ ರೀತಿಯೇ ಬರಲಿ, ಸೊ ಅದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಪೇಪರ್ ಆಗಿರಲಿ ಅಥವಾ ಡಿಸ್ಕ್ರಿಪ್ಟಿವ್ ಪೇಪರ್, ವಿವರಣಾತ್ಮಕ ಪ್ರಶ್ನೆ ಪತ್ರಿಕೆ ಆಗಿರಲಿ, ಸೊ ಯಾವುದೇ ಆಗಿದ್ರೂ ಕೂಡ ನೀವು ಕಾನ್ಸೆಪ್ಟ್ಗಳನ್ನು ನೋಡ್ತಾ ಹೋದ್ರೆ, ಸೊ ಕಾನ್ಸೆಪ್ಟ್ ಸ್ಟ್ರಾಂಗ್ ಇದ್ರೆ ನೀವು ಯಾವುದೇ ಪ್ರಶ್ನೆ ಬಂದರೂ ಕೂಡ, ಯಾವುದೇ ರೀತಿ ಬಂದರೂ ಕೂಡ ನೀವು ಆನ್ಸರನ್ನು ಮಾಡಲಿಕ್ಕೆ ರೆಡಿಯಾಗಿರಬೇಕು. ಸೊ ಇಷ್ಟನ್ನು ನೆನಪಿನಲ್ಲಿ ಇಟ್ಕೊಂಡು ನೀವು ಸ್ಟಡಿಯನ್ನು ಮಾಡಬೇಕು. ಸೊ ಇದರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟನ್ನು ಮಾಡ್ಬೋದು. Thank you, ನಮಸ್ತೆ.